ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಶ್ರೀಮಠದಲ್ಲಿ ನಡೆದ ಸ್ಫಟಿಕಪುರಿ ಶ್ರೀ ನಂಜಾವಧೂತ ಸ್ವಾಮೀಜಿ ಪತ್ತಿನ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನ ಸ್ಫಟಿಕಪುರಿ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿಗಳು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಶ್ರೀಗಳು, ಆರ್ಥಿಕ ಶಿಸ್ತು, ಪ್ರಾಮಾಣಿಕತೆ ಸಹಕಾರಿ ಸಂಘಗಳ ಆರ್ಥಿಕ ಬೆಳವಣಿಗೆಗೆ ಪೂರಕ ವಾತಾವರಣ ಕಲ್ಪಿಸಲಿದ್ದು, ನಮ್ಮ ದೇಶದ ಆರ್ಥಿಕ ಸುಭದ್ರತೆಗೆ ಸಹಕಾರಿ ಸಂಘಗಳ ಪಾರದರ್ಶಕ ಆಡಳಿತವೇ ಕಾರಣ ಎಂದರು.
ಜವಾಬ್ದಾರಿಯಿಂದ ಅವರ ಕಾರ್ಯನಿರ್ವಹಿಸುವಂಥ ವ್ಯಕ್ತಿ. ಆದರೆ ಕೆಲವರ ಮಾತಿನ ಕೇಳಿಸುತ್ತಲ್ಲ, ಬರ್ತಾ ಇಲ್ವಾ? ಕರಣದಲ್ಲಿ ವಿರಾಜಮಾನವಾಗಿರುವ ಕ್ಷೇತ್ರಾಧಿದೇವತೆ ಶ್ರೀ ಓಂಕಾರೇಶ್ವರ ಸ್ವಾಮಿಯಲ್ಲಿ ಅತ್ಯಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ.
100 ಭಾಗನೂ ನಾನು ಪ್ರಯತ್ನ ಪಡ್ತೀನಿ. ಅದಕ್ಕೆ ನಾಳೆಯಿಂದಲೇ ಪ್ರಯತ್ನ ಪಡ್ತೀನಿ. ಅದಕ್ಕೆ ತಮ್ಮ ಸಹಕಾರನೂ ಹೆಚ್ಚಿಗೆ ಬೇಕು. ಈಗ ಹೊರಗಡೆದ ಶೇರ್ ಬರೋದಾಯಿತು, ತಾವುಗಳು ಯಾರ ಕಡೆ ಇಡ್ಸೋದಾಯಿತು, ಅದನ್ನು ಅವರಿಗೆಲ್ಲ ಸಲಹೆ ಕೊಟ್ಟು ಅವರಿಗೆ ಸ್ವಲ್ಪ ನಂಬಿಕೆ ಹುಟ್ಟಿಸಿ ಇಲ್ಲಿಡಿಸಿ ಇದನ್ನು ಇನ್ನೂ ಸ್ವಲ್ಪ ಉತ್ತುಂಗಕ್ಕೆ ಬೆಳೆಸ್ಬೇಕಂತೇಳಿ ಸಲಹೆ ಕೇಳ್ತಾ ಇದ್ದೀನಿ. ಮತ್ತು ತಮ್ಮ ಸಲಹೆಗಳು ಇನ್ನೂ ಏನಾದ್ರು ಇದ್ದರೆ ಮುಕ್ತವಾಗಿ ಹೇಳಿ, ಅದರ ತಪ್ಪು ನಪ್ಪುಗಳು ಇದ್ದರೆ ಅದನ್ನು ಸರಿಪಡಿಸೋಣಕ್ಕೆ ಅವಕಾಶನೂ ಕೊಡಬೇಕು. ಮುಂದೆ ಆಗದ ರೀತಿಯ ತಪ್ಪಾಗದ ರೀತಿ ನೋಡ್ಕೋಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲ ಕೇಳ್ಕೊಳ್ತಾ.
ಷೇರ್ದಾರರು ಆಗಿ ಅಂತ ಹೇಳಿದ್ರೆ ಎವೆರಿ ಪೈ, ಒಂದು ರೂಪಾಯಿ ಕೂಡ ಒಂದು ಪೈಸಾ ಕೂಡ ಅಕೌಂಟಬಲ್. ಯಾರು ಎಲ್ಲೂ ಏನೂ ಮಾಡಲಿಕ್ಕಾಗೋದಿಲ್ಲ. ಇದು ಸಾರ್ವಜನಿಕರ ಸಂಸ್ಥೆ. ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿಮ್ಮ ಡೈರೆಕ್ಟರ್ಗಳೇನಿರ್ತೀರಿ, ನೀವು ಅಂದ್ಕೊಂಡಿದ್ದೀರಿ ಡೈರೆಕ್ಟರ್ಗಳು ನಮ್ಮದೇನು ಜವಾಬ್ದಾರಿ ಇರೋದಿಲ್ಲ, ಅಧ್ಯಕ್ಷರು ಯಾರಿದ್ದಾರೆ ಅವ್ರದ್ದೇ ಜವಾಬ್ದಾರಿ, ಗೌರವ ಅಧ್ಯಕ್ಷನೋ ಅಥವಾ ಉಪಾಧ್ಯಕ್ಷರು ಅಥವಾ ಯಾರೋ ಖಜಾಂಚಿಗಳು ಅವರೇ ಎಲ್ಲ ನೋಡ್ಕೊಳ್ತಾರೆ, ನಾವ್ಯಾರು ಏನು ಹೋಗಿ ನೋಡ್ದಿದ್ರು ನಡೀತದೆ ಅಂತ ಹೇಳಿದ್ರೆ, ನೀವು ದೊಡ್ಡ ಸ್ಕೇಲ್ ಡೈರೆಕ್ಟರ್ ಆದರೆ ನಾಳೆ ನಿಮ್ಮ ಆಸ್ತಿಗಳ ಮೇಲೂ ಕೂಡ ಅಟ್ಯಾಚ್ಮೆಂಟ್ ತರ್ಬೋದು. ಕಾನೂನಲ್ಲಿ ಇದಕ್ಕೆ ಅವಕಾಶ ಇದೆ. ಎಷ್ಟು ಜನ ಡೈರೆಕ್ಟರ್ಗಳು ನೀವು ಓದ್ಕೊಂಡಿದ್ರೆ ಗೊತ್ತಿಲ್ಲ. ಅದರಿಂದ ನೀವು ದೊಡ್ಡ ಸ್ಕೇಲ್ ಡೈರೆಕ್ಟರ್ ಆಗ್ತೀವಿ, ನಾವು ಬ್ಯಾಂಕಿನ ವಹಿವಾಟು ನೋಡೋದಿಲ್ಲ, ಬ್ಯಾಂಕ್ನಲ್ಲಿ ಏನು ನಡೀತದೆ ನೋಡೋದಿಲ್ಲ, ಅಥವಾ ನನಗೆ ಯಾರಿಗೂ ಬೇಕಾದವ್ರಿಗೂ ಒಂದು 4 ಜನಕ್ಕೆ ಸಾಲ ಕೊಟ್ಟರೆ ಸಾಕು, ನನಗೆ ಸಮಾಧಾನ ಆಗೋಗುತ್ತೆ ಅಂತ ಹೇಳಿದ್ರೆ ಭಾಳ ತಪ್ಪಾಗ್ತದೆ. ನಿಮ್ಮನ್ನು ಬಿಡೋದಿಲ್ಲ ಈ ಕಾನೂನು. ಸಹಕಾರಿ ಕಾನೂನು ಅತ್ಯಂತ ಪರಿಣಾಮಕಾರಿಯಾಗಿದೆ. ಅದರಿಂದ ದಯಮಾಡಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನಲ್ಲಿ ಇಂಡಿಸಿಪ್ಲಿನನ್ನು ಯಾವುದೇ ಕಾರಣಕ್ಕೂ ಸಹಿಸಬೇಡಿ, ಯಾವುದೇ ಕಾರಣಕ್ಕೂ ಸಹಿಸಬೇಡಿ. ಈಗ ಕಾಂತಣ್ಣ ಹೇಳಿದ್ರು, ನೀವೇನೇ ಮಾಡಿ ಎಲ್ಲವನ್ನು ಕೂಡ ರೆಸೊಲ್ಯೂಷನ್ ಮೂಲಕ ಮಾಡಿ, ಪ್ರತಿ ತಿಂಗಳು ಮೀಟಿಂಗ್ನ ಕಂಪಲ್ಸರಿ ಕರೀರಿ, ಯಾವುದೇ ಒಂದು ಸಣ್ಣ ವಿಷಯ ಇದ್ದರೂ ಆ ರೆಸೊಲ್ಯೂಷನಲ್ಲಿ ಮಂಡನೆ ಮಾಡಿ, ಆವಾಗ ಅದು ನಿಮ್ಮ ಬ್ಯಾಂಕಿನ ಕಾನೂನಾಗಿ ಪರಿವರ್ತನೆ ಆಗುತ್ತೆ. ನಾಳೆ ಯಾರು ಏನು ಬಂದರೂ ಕೂಡ ಅದನ್ನು ತೋರಿಸಿದ್ರೆ ಸುಮ್ಮನೆ ಆಗ್ತಾರೆ, ಇಲ್ದಿದ್ರೆ ನೀವೆಲ್ಲರೂ ಕೂಡ ಉತ್ತರ ಕೊಡಬೇಕಾಗ್ತದೆ.
ಮೀಟಿಂಗ್ ನಡೆಯುವಂಥದ್ದು ಬಹಳ ಮುಖ್ಯ. ನಿಮ್ಮ ಎಕ್ಸಿಕ್ಯೂಟಿವ್ ಕಮಿಟಿಗಳು ನೀವು ಪ್ರತಿ ತಿಂಗಳು ಮಾಸಿಕ ಸಭೆಯನ್ನು ಮಾಡಲೇಬೇಕು. ಇಲ್ಲ ಹಾಗೆ ಅಂತ ಹೇಳಿದ್ರೆ ಯಾವನೋ ಒಬ್ಬ ನೌಕರ ಮಾಡುವಂಥ ತಪ್ಪಿಗೆ ನೀವು ಹೊಣೆಗಾರರಾಗಬೇಕಾಗ್ತದೆ, ಆಮೇಲೆ ನೀವು ಉತ್ತರ ಕೊಡಬೇಕಾಗ್ತದೆ. ಇವತ್ತಿನ ಸಭೆಯಲ್ಲಿ ನಾವು ಗಮನಿಸ್ತಾ ಇದ್ವು, ಪ್ರತಿಯೊಂದೂ ಕೂಡ ಅವರು ಎಕ್ಸಾಮಿಗೆ ರೆಡಿ ಆದಂಗೆ ಒಬ್ಬರು ಅಧ್ಯಕ್ಷರು ತಿಂಗಳಾನ್ಗಟ್ಟಲೆ ಕೂತ್ಕೊಂಡು ಅದನ್ನು ಬರ್ಕೊಂಡು ಹೇಳ್ಕೊಂಡು ಇಲ್ಲಿ ನಿಮ್ಮೆಲ್ಲರಿಗೂ ಕೂಡ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ಅದು ಕಾರ್ಯಸಾಧು ಅಲ್ಲ, ಅದಾಗಬಾರ್ದು. ವರ್ಷಗಟ್ಟಲೆ 365 ದಿವಸ ಬ್ಯಾಂಕ್ನಲ್ಲಿ ಕೂತ್ಕೊಂಡು ಕೆಲಸ ಮಾಡಿರೋನಿಗೆ ಗೊತ್ತಿಲ್ಲದಿರೋ ವಿಚಾರಗಳು ಅಧ್ಯಕ್ಷರಂಗೆ ಹೇಳಲಿಕ್ಕೆ ಸಾಧ್ಯ? ಇವೆಲ್ಲ ಆಗ್ಕೂಡ್ದು. ಆಮೇಲೆ ಈ ಸಹಕಾರಿ ಸಂಘಗಳಲ್ಲಿ ಸೇವೆ ಬಹಳ ಮುಖ್ಯ ಭಾಗ. ನೀವು ಯಾವ ರೀತಿ ನಿಮ್ಮ ಗ್ರಾಹಕರಿಗೆ, ನಿಮ್ಮ ಷೇರ್ದಾರರಿಗೆ ನೀವು ನಿಮ್ಮ ಸೇವೆಯನ್ನು ಕೊಡ್ತೀರಾ, ಬೇರೆ ಸಹಕಾರಿ ಬ್ಯಾಂಕ್ಗಳಿಗಿನ್ನ ಇನ್ನೂ ಯಾವ ರೀತಿ ಸವಲತ್ತುಗಳನ್ನು ಕೊಡ್ತೀರಾ, ಯಾವ ರೀತಿ ಸೇವೆಗಳನ್ನ ಕೊಡ್ತೀರಾ, ಅದು ಆಮೇಲೆ ಎಷ್ಟು ಚೆನ್ನಾಗಿ ನೀವು ಅವ್ರ ಜೊತೆ ಆ ಒಂದು ಸ್ನೇಹಭಾವದಿಂದ ನಡ್ಕೊಳ್ತೀರಾ, ಇದು ಬಹಳ ಮುಖ್ಯ ಆಗ್ತದೆ. ಅದರಿಂದ ಆರ್ಥಿಕ ಶಿಸ್ತು ವೈಯಕ್ತಿಕ ಜೀವನದಲ್ಲೂ ಮತ್ತು ಸಾರ್ವಜನಿಕ ಜೀವನದಲ್ಲೂ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ ಮತ್ತು ಪ್ರಾಮಾಣಿಕತೆಯನ್ನು ವಹಿಸ್ತದೆ. ಈ ಒಂದು ಏನು ಸರ್ವ ಸದಸ್ಯರ ಸಭೆ ಇದೆ, ಇಲ್ಲಿ ನಮ್ಮ ಭಾಳಷ್ಟು ಜನ ಸೂಕ್ಷ್ಮ ವಿಷಯಗಳಲ್ಲಿ ಇಲ್ಲಿ ಯಾರೂ ಏನು ಪ್ರಸ್ತಾಪ ಮಾಡಿಲ್ಲ. ಇನ್ ಡೀಟೇಲ್ ಸೂಕ್ಷ್ಮ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರೆ ತಪ್ಪಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಯಾವ ವಿಷಯವನ್ನು ಕೂಡ ಯಾರೂ ಪ್ರಸ್ತಾಪ ಮಾಡಿಲ್ಲ, ಯಾರಿಗೂ ನೋವುಂಟಾಗಬಾರ್ದು ಅಂತ. ಇದನ್ನು ನಿಮ್ಗೆ ಕೊಡುವಂಥ ಗೌರವ ಅಂತೇಳಿ ಅರ್ಥ ಮಾಡಿಕೊಂಡು ನಾಳೆಯಿಂದಲೇ ಆಗಿರುವಂಥ ಎಲ್ಲ ಲೋಪದೋಷ, ಎಲ್ಲ ಸಂಸ್ಥೆಗಳಲ್ಲೂ ಕೂಡ ಈ ಥರದ ಟೆಕ್ನಿಕಲ್ ಎರರ್ಸ್ ಆಗಿರ್ತದೆ. ಅದಕ್ಕೆ ಅಧ್ಯಕ್ಷ ಹೊಣೆ ಅಥವಾ ಗೌರವಾಧ್ಯಕ್ಷ ಹೊಣೆ ಅಥವಾ ಇನ್ನೊಬ್ಬ ಹೊಣೆ ಅಂತ ಹೇಳಿ ನಾವು ಹೇಳಲಿಕ್ಕಾಗೋದಿಲ್ಲ. ಟೆಕ್ನಿಕಲ್ ಎರರ್ಸ್ ನಡೀತದೆ. ಆದರೆ ಆ ಟೆಕ್ನಿಕಲ್ ಎರರ್ಸು ಅದು ಯಾರ ಮೇಲೆ ಪರಿಣಾಮ ಬೀರ್ತದೆ ಅಂತ ಹೇಳಿದ್ರೆ ಅದರ ನೇತೃತ್ವವನ್ನು ವಹಿಸಿರುವಂಥ ಡೈರೆಕ್ಟರ್ಗಳು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಯಾರಿರ್ತಾರೆ ಅವ್ರ ಮೇಲೇ ಪರಿಣಾಮ ಬೀರ್ತದೆ. ಅದರಿಂದ ಅವರಾದ್ಮೇಲೆ ನೌಕರನ್ನ ಇಟ್ಕೊಳ್ತಾರೆ, ಅವ್ರ ಆಸ್ತಿನ ಅಟ್ಯಾಚ್ ಮಾಡ್ತಾರೆ. ಇವತ್ತು 10 ಲಕ್ಷ ಏನಾದರೂ ಕ್ರಾಸ್ ಮಿಸ್ಅಪ್ರೂಷನ್ ಆಗಿದೆ ಅಂತ ಹೇಳಿದ್ರೆ ಅದು ಕನ್ವರ್ಟ್ ಕೇಸ್ ಆಗ್ತದೆ, ಅದು ಇಡಿಗೆ ಹೋಗ್ತದೆ. ಯಾರಾದರೂ ಒಬ್ಬ ತಗೊಂಡೋಗಿ ದಾಖಲೆ ಸಮೇತ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ನಿಮ್ಮ ಆಸ್ತಿಗೆ ಅಟ್ಯಾಚ್ ಮಾಡಿಬಿಡ್ತಾರೆ, ಮುಟ್ಕೋಲು ಹಾಕೊಳ್ತಾರೆ. ಇವೆಲ್ಲ ನೀವು ದಿನನಿತ್ಯ ನೋಡ್ತಾ ಇದ್ದೀರಾ ನೀವು. ಅದರಿಂದ ಸಾರ್ವಜನಿಕ ಸಂಸ್ಥೆಯಲ್ಲಿ ದಯಮಾಡಿ ಆರ್ಥಿಕ ಶಿಸ್ತನ್ನು ನೀವು ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು. ನೀವು ನಾಳೆಯಿಂದಲೇ ನಮ್ಮ ಬ್ಯಾಂಕು, ಅದರಲ್ಲೂ ಕೂಡ ನೀವು ಒಂದು ಮಠದ ಹೆಸರಿನಲ್ಲಿ ಮಾಡುವಂಥ ಬ್ಯಾಂಕು ಅತ್ಯಂತ ಪಾರದರ್ಶಕವಾಗಿರಬೇಕು.
ಕ್ರಿಸ್ಟಲ್ ಕ್ಲಿಯರ್ ಆಗಿರಬೇಕು, ಸ್ಫಟಿಕದಂತೆ ನೀವಿರಬೇಕು. ಎಲ್ಲೂ ಕೂಡ ಯಾರು ಕೂಡ ಕನಸಿನಲ್ಲೂ ಕೂಡ ಅನುಮಾನ ಬರದಂತೆ ರೀತಿಯಲ್ಲಿ ನೀವು ಈ ಸಂಘ ಸಂಸ್ಥೆಗಳನ್ನ ನಡೆಸಬೇಕಾಗ್ತದೆ. ಅದರಿಂದ ಆಗಿರುವಂಥ ಎಲ್ಲ ಟೆಕ್ನಿಕಲ್ ಎರರ್ಸ್ ಸಣ್ಣ ಪುಟ್ಟದಿರ್ತದೆ, ಅದೇನು ತಿದ್ಕೊಳ್ಳುವಂಥದ್ದು ದೊಡ್ಡ ವಿಷಯ ಏನಲ್ಲ. ಅದರಿಂದ ನಾಳೆಯಿಂದಲೇ ಕುಂತು ನೀವು ಏನೇನು ಡೈರೆಕ್ಟರ್ಸ್ ಇದ್ದೀರಿ ಅಥವಾ ನಮ್ಮ ಅಧ್ಯಕ್ಷರು ಪದಾಧಿಕಾರಿಗಳಿದ್ದೀರಿ, ಆಮೇಲೆ ಷೇರ್ದಾರರು ಕೂಡ ನಿಮ್ಗೆ ಹಕ್ಕಿದೆ, ನಿಮ್ಮ ಜವಾಬ್ದಾರಿ ಇದು. ನೀವು ಶೇರ್ ಹಾಕಿ ಸುಮ್ಮನೆ ಕೂತ್ಕೊಳ್ಳೋ ಅಂಥದ್ದಲ್ಲ, ನೀವು ಹೋಗ್ತಾ ಇರಬೇಕು, ಏನು ನಡೀತಾ ಇದೆ ಏನು ನಡೀತಾ ಇಲ್ಲ ಅಂತ ಕೇಳ್ತಾ ಇರಬೇಕು. ಅದನ್ನು ಸಂಬಂಧಪಟ್ಟಂಥ ಅಧ್ಯಕ್ಷರಿಗೂ ಅಥವಾ ಡೈರೆಕ್ಟರ್ಸ್ಗೆ ನೀವು ಕಂಪ್ಲೇಂಟ್ ಮಾಡಬೇಕು. ಆಮೇಲೆ ಮಾಸಿಕ ಸಭೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಇನ್ಮೇಲೆ ತಪ್ಪಿಸ್ಬಾರ್ದು. ಇವತ್ತೇ ಡೇಟ್ ಫಿಕ್ಸ್ ಆಗಬೇಕು, ಆ ಡೇಟಿಗೆ ನೀವು ಒಂದು ಟೈಮ್ ಫಿಕ್ಸ್ ಮಾಡಿ ಆ ಟೈಮ್ಗೆ ಕಂಪಲ್ಸರಿ ನೀವು ಸಭೆ ಮಾಡಿ.
ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಹೊಸಮನೆ ರಂಗನಾಥ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸಂಘದ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು, ಸದಸ್ಯರುಗಳು ಸೇರಿದಂತೆ ನೂರಾರು ಷೇರುದಾರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
CHALUKYA NEWS, ಜನರಿಗೋಸ್ಕರ.